ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುತ್ತೇವೆ. ಬನ್ನಿ ದೇವರ ವಾಕ್ಯವನ್ನು ನೋಡುವ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನು ನಮ್ಮ ಪಾಪಗಳ ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಆತನು ಅದೃಶ್ಯನಾದ ದೇವರು, ದೇವರ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನು, ಸ್ಥಾನ ಹೊಂದಿದವನು ಆಗಿದ್ದಾನೆ. ಭೂಪರಲೋಕದಲ್ಲಿರುವ ದೃಶ್ಯ ದೃಶ್ಯವಾದವುಗಳೆಲ್ಲವೂ ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರಗಳಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟಿವೆ. ಸರ್ವವು ಆತನ ಮುಖಾಂತರವಾಗಿಯೇ ಆತನಿಗೋಸ್ಕರವಾಗಿಯೇ ಸೃಷ್ಟಿಸಲ್ಪಟ್ಟಿತು. ಇಲ್ಲಿ ನಾವು ದೇವರ ವಾಕ್ಯವನ್ನು ನಾವು ನೋಡುವಾಗ, ನಾವು ಸೃಷ್ಟಿಯಲ್ಲಿ ನಾವು ಆನಂದಿಸುತ್ತಿರುವಾಗ ಒಂದು ನಕ್ಷತ್ರ ಹಾಗೂ ಭೂಮಿಯನ್ನು, ಆ ವಾತಾವರಣಗಳನ್ನು ನಾವು ಗಮನಿಸುವಾಗ ನಾವು ಅಂದ್ಕೊಳ್ತೀವಿ ಇದೆಲ್ಲ ನಮಗೋಸ್ಕರ ಮಾಡಿದ್ದಾರೆ ಅಂತ. ಆದರೆ ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೋಸ್ಕರವಾಗಿ ಇವೆಲ್ಲವುಗಳನ್ನು ಆತನಿಗೋಸ್ಕರವೇ ಮಾಡಲ್ಪಟ್ಟಿದೆ ಸೃಷ್ಟಿಯ ವಸ್ತುಗಳನ್ನು. ಆತನು ನಮಗೋಸ್ಕರವಾಗಿ ಈ ಸೃಷ್ಟಿ ಸೃಷ್ಟಿಯ ವಸ್ತುಗಳ ಮೇಲೆ ದೊರೆತನ ಮಾಡಲಿಕ್ಕಾಗಿ ನಮಗೋಸ್ಕರ ಕೊಟ್ಟಿದ್ದಾನೆ. ನಾವು ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡ್ತೀವಿ, ಈ ಈ ಭೂಮಿಯನ್ನು ನೀವು ವಶ ಮಾಡಿಕೊಳ್ಳಿರಿ ಅಂತ ದೇವರು ಹೇಳ್ತಾರೆ ಮನುಷ್ಯರಿಗೆ. ಆಮೇಲೆ ಪ್ರಾಣಿ ಪಕ್ಷಿಗಳ ಮೇಲೆ ನೀವು ದೊರೆತನ ಮಾಡಿರಿ ಅಂತ ದೇವರು ಹೇಳ್ತಾರೆ. ದೇವರು ಎಂಥ ಪ್ರೀತಿ ಸ್ವರೂಪನಾಗಿದ್ದಾನೆ. ಆದುದರಿಂದ ನಾವು ಸೃಷ್ಟಿಯಲ್ಲಿದ್ದುಕೊಂಡು ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ನಾವು ಸಲ್ಲಿಸಬೇಕಾಗಿದೆ. ಆತನ ಮಹಿಮೆಯನ್ನು ನಾವು ಸಾರಬೇಕಾಗಿದೆ. ಆತನು ಎಲ್ಲಕ್ಕೂ ಮೊದಲೇ ಇದ್ದವನು. ನಾವು ನೋಡ್ತೀವಿ, ದೇವರು ಬೆಳಕಾಗಲಿ ಅಂದಾಗ ಬೆಳಕಾಯಿತು. ದೇವರು ಬೆಳಕನ್ನು ಉಂಟು ಮಾಡುವುದಕ್ಕಿಂತ ಮುಂಚೆ ಆತನು, ನಾವೇನು ಕರಿತೀವಿ, ಗ್ಯಾಲಕ್ಸಿಯಲ್ಲಿ ದೇವರಿದ್ದಾರೆ.
ಸೃಷ್ಟಿಗಿಂತ ಮುಂಚೆ ದೇವರು ಇದ್ದನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೀವಿ. ಆತನು ಸಮಸ್ತಕ್ಕೂ ಆಧಾರಭೂತನು. ನಾವು ವಿಜ್ಞಾನಗಳನ್ನ ನೋಡ್ತೀವಿ, ಅದರಷ್ಟಕದೇ ಕೋಟ್ಯಾನುಕೋಟಿ ವರ್ಷಗಳ ಹಿಂದೆ ಅದರಷ್ಟಕದೇ ಉಂಟಾಯಿತು, ಅದರಷ್ಟಕದೇ ಎಲ್ಲ ರಚನೆ ಆಯಿತು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದ್ರೆ ನಾವು ಬೈಬಲಿನಲ್ಲಿ ನೋಡುವ ಪ್ರಕಾರ ದೇವರು ಎಲ್ಲವನ್ನೂ ಸೃಷ್ಟಿಸಿದ್ದಾನೆ. ಸೂರ್ಯ, ಚಂದ್ರ, ಆಮೇಲೆ ನಮ್ಮ ವಾತಾವರಣ, ಇವುಗಳನ್ನೆಲ್ಲ ಬೆಳಕು ಬೆಳಕು ಕೊಡಲಿಕ್ಕೆ, ಹಗಲನ್ನು ಆಳುವುದಕ್ಕೆ ಸೂರ್ಯನನ್ನು, ಇರುಳನ್ನು ಆಳುವುದಕ್ಕೆ ಚಂದ್ರನನ್ನು ದೇವರು ನೇಮಿಸಿದ್ದಾನೆ ಎಂಬುದಾಗಿ ನಾವು ಬೈಬಲಿನಲ್ಲಿ ನಾವು ನೋಡ್ತೀವಿ. ಆದುದರಿಂದ ತನ್ನಷ್ಟಕ್ಕೆ ತಾನೇ ಯಾವುದೇ ಸೃಷ್ಟಿಗಳು ಆಗಿಲ್ಲ. ನಾವು ಮನುಷ್ಯರು ಆತನ ನಿರ್ಮಾಣವಾಗಿದ್ದೇವೆ. ಆತನು ಸಮಸ್ತಕ್ಕೂ ಆಧಾರಭೂತನಾಗಿದ್ದಾನೆ. ಇದು ಎಲ್ಲ ಭೂಮಿ, ಬೆಳಗ್ಗೆ ರಾತ್ರಿ ರಾತ್ರಿ ಚಂದ್ರ ಸೂರ್ಯಗಳು ಹೇಗೆ ತಮ್ಮ ಕೆಲಸವನ್ನ ನಿಲ್ಲಿಸದೆ ಮಾಡ್ತಾ ಇದೆಯೋ ಅದಕ್ಕೆಲ್ಲ ಆಧಾರನು ನಮ್ಮ ಯೇಸು ಕ್ರಿಸ್ತನು. ಸಭೆಯೆಂಬ ದೇಹಕ್ಕೆ ಆತನು ಶಿರಸ್ಸು. ನಾವೇನು ಚರ್ಚ್ ಅಂತೀವಲ್ಲ, ಅದರ ಒಂದು ತಲೆ, ಹೆಡ್ ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ಆದಿ ಸಂಭೂತನು. ನಾವು ಬೈಬಲಿನಲ್ಲಿ ನಾವು ನೋಡ್ತೀವಿ, ಆದಿಯಲ್ಲಿ ದೇವರು ಭೂಮಿಯನ್ನು ಆಕಾಶವನ್ನು ಉಂಟು ಮಾಡಿದನು ಎಂಬುದಾಗಿ ನಾವು ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಆದರೆ ಯೇಸು ಕ್ರಿಸ್ತನು ಎರಡ್ ಸಾವಿರದ ವರ್ಷದಿಂದ ಬರಲಿಲ್ಲ, ಆತನು ಆದಿ ಸಂಭೂತನಾಗಿದ್ದಾನೆ. ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಆತನೇ. ನಾವು ಪುನರುತ್ಥಾನ ಹಬ್ಬ ಈಸ್ಟರ್ನ ನಾವು ಎಲ್ಲ ಕ್ರೈಸ್ತ ಬಾಂಧವರು ವಿಶ್ವದೆಲ್ಲೆಡೆ ನಾವು ಆಚರಿಸ್ತೀವಿ. ಪುನರುತ್ಥಾನ ಹಬ್ಬ ಅಂದರೆ ಯೇಸು ಸಾವನ್ನು ಜಯಿಸಿ ಎದ್ದು ಬಂದಂತಹ ಹಬ್ಬವಾಗಿದೆ. ಮೃತ್ಯುಂಜಯನಾಗಿದ್ದಾನೆ ಯೇಸು ಕ್ರಿಸ್ತನು. ಸಾವನ್ನೇ ನಾಶ ಮಾಡಿ ಜೀವದಿಂದ ಎದ್ದು ಬಂದಂತಹ ದೇವರಾಗಿದ್ದಾನೆ.
ಆತನಲ್ಲಿ ತನ್ನ ಸರ್ವ ಸಂಪೂರ್ಣತೆಯು ವಾಸವಾಗಿರಬೇಕೆಂತಲೂ ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಭೂಪರಲೋಕದಲ್ಲಿರುವ ಸಮಸ್ತವನ್ನು ಆತನ ಮೂಲಕ ಸಮಾಧಾನ ಪಡಿಸಿಕೊಳ್ಳಬೇಕೆಂತಲೂ ನಿಷ್ಕರ್ಷೆ ಮಾಡಿದನು. ನೋಡ್ರಿ, ಈ ವಾಕ್ಯದಲ್ಲಿ ನಾವು ನೋಡ್ತೀವಿ, ದೇವರಿಗೆ ಗೊತ್ತಿದೆ ಮಾನವನ ಸ್ವಭಾವಗಳು ದೇವರಿಗೆ ಗೊತ್ತಿದೆ. ಮಾನವರು ಪಾಪ ಮಾಡ್ತಾರೆ. ಈ ಪಾಪದಿಂದ ಬಿಡುಗಡೆ ಮಾಡಬೇಕಾದ್ರೆ ಯೇಸು ಕ್ರಿಸ್ತನು ನರನಾಗಿ ನರರಲ್ಲಿ ಜನ್ಮ ತಾಳಿ ಯೇಸು ತನ್ನ ಶಿಲುಬೆಯ ಮೂಲಕ ಮರಣವನ್ನು ಹೊಂದಿ ತನ್ನ ರಕ್ತವನ್ನು ಸುರಿಸಿ ಪಾಪದಿಂದ ಎಲ್ಲ ವಿಶ್ವದ ಮಾನವರನ್ನು ರಕ್ಷಿಸಿದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಆದುದರಿಂದ ಈ ಒಂದು ನಿಷ್ಕರ್ಷೆ ತಂದೆಯಾದ ದೇವರಿಗೆ ಮನುಷ್ಯರಿಗೆ ಪಾಪ ಮಾಡ್ತಾರೆ ಅಂತ ಮೊದಲೇ ಗೊತ್ತಿತ್ತು. ಆದುದರಿಂದ ನಿಷ್ಕರ್ಷೆ ಮಾಡಿದನು ಎಂಬುದಾಗಿ ನಾವು ನೋಡಬೇಕಾದ್ರೆ ಮೊದಲೇ ಒಂದು ಪೂರ್ವ ಒಂದು ಯೋಜನೆಯನ್ನು ದೇವರು ಮಾಡಿದ್ದಾನೆ. ಇಂಥ ಒಂದು ಪಾವನ ದಿನದಲ್ಲಿ ನಾವು ಆತನ ವಾಕ್ಯಕ್ಕೆ ವಿಧೇಯರಾಗುವ, ಆತನಿಗೆ ಸ್ತುತಿ ಘನ ಮಾನ ಮಹಿಮೆಗಳನ್ನು ನಮ್ಮ ಜೀವಿತದಿಂದ ಆತನಿಗೆ ಸಲ್ಲಿಸುವ. ಆತನು ಪ್ರೀತಿ ಸ್ವರೂಪನಾಗಿದ್ದಾನೆ. ಆತನ ಒಂದು ಯಜ್ಞದಿಂದ ನಮ್ಮ ಪಾಪಗಳು ಇಲ್ಲದಂತೆ ಮಾಡಿ ನಮ್ಮನ್ನು ನೀತಿವಂತರಾಗಿ ಮಾಡಿದಂಥ ದೇವರಾಗಿದ್ದಾನೆ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದಿಸಿ ಹರಸಿ ನಮ್ಮ ಕುಟುಂಬಗಳಲ್ಲಿ ಸಮಾಧಾನವನ್ನು ಉಂಟು ಮಾಡಲೆಂದು ದೇವರಲ್ಲಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಆಮೇನ್.